ಜೋಪಾನಪ್ಪ, ಹಿಂದೆ ಜೋಪಾನ.
ಕೂತ್ಕೊಂಡಂಗೆ.
ಇಲ್ಲಿ ಬೇಡ ಅಪ್ಪಾಜಿ, ಚೆನ್ನಾಗಿದೆ.
ನೀವು ಬರೀರಿ ಅಪ್ಪಾಜಿ, ಸುಮ್ಮನೆ.
ಸೊ ತುಂಬಾ ಎಮೋಷನಲ್ ಆಗಿದೆ ಸಿನಿಮಾ ನೋಡುವಾಗ. ಹೇಗೆ ಅನಿಸ್ತು ನಿಮಗೆ ಸಿನಿಮಾ ನೋಡಿದ್ರೆ?
ಅಪ್ಪಾಜಿ, ನಾನು ನನ್ನ ಮಗನ ಸಿನಿಮಾ ಬಗ್ಗೆ ಮಾತಾಡಿದ್ರೆ ಅದು ಆಡಂಬರನೂ ಸ್ವಾರ್ಥ ಆಗುತ್ತೆ. ನೀವುಗಳು ಅವನ ಪಿಕ್ಚರ್ ನೋಡಿ ಚೆನ್ನಾಗಿ ಮಾತಾಡಿದ್ರೆ ನನ್ನ ಕಿವಿಗೆ ಬಿದ್ದರೆ ಅದು ನನ್ನ ಆತ್ಮಕ್ಕೆ ಸಂತೋಷ ಆಗುತ್ತೆ.
ಪಿಕ್ಚರ್ ತುಂಬಾ ಚೆನ್ನಾಗಿತ್ತು.
ಯಾಕಂದ್ರೆ ನಾನು ಮಾತಾಡಿದ್ರೆ ನನಗೆ ನನ್ನ ಮಗ ಹೇಗೆ ಮಾಡ, ನನ್ನ ತಮ್ಮ ಹೇಗೆ ಮಾಡಿದ್ರೆ ಇಷ್ಟ ಆಗುತ್ತೆ. ಬಟ್ ನೀವುಗಳು ಮಾತಾಡೋದನ್ನ ಕೇಳ್ಬಿಟ್ರೆ ನನ್ನ ಹೃದಯ ತಣ್ಣಗಾಗುತ್ತೆ.
ಅಂದ್ರೆ ಈ ಮಧ್ಯೆ ಪೈರಸಿ ಅನ್ನೋದು ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ ಪ್ರತಿ ಸಿನಿಮಾಗಳಿಗೂ. ಸೊ ಈ ಸಿನಿಮಾಗೂ ಸಹ ನಿನ್ನೆ ತುಂಬಾ ಪ್ರಾಬ್ಲಮ್ ಆಗಿದೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ?
ನಾವು ಕೈ ಮುಗಿದು ಕೇಳ್ಕೊಂಡಾಯ್ತು, ಕಾಲಿಗೆ ಬಿದ್ದು ಕೇಳ್ಕೊಂಡಾಯ್ತು, ಇನ್ನೇನು ಮಾಡ್ಬೇಕು ಗೊತ್ತಾಗ್ತಿಲ್ಲ. ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ, ನಿರ್ಮಾಪಕರನ್ನ ಉಳಿಸಿ, ಕನ್ನಡ ಇಂಡಸ್ಟ್ರಿನ ಉಳಿಸಿ ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ ಎಲ್ಲರೂ ಕಾಲು ಬಿದ್ದು ಕೇಳ್ಕೊತೀನಿ.
ಅಭಿಮಾನಿ ದೇವರುಗಳ ಜೊತೆ ಸಿನಿಮಾ ನೋಡಿದ್ರೆ ಎಷ್ಟು ಖುಷಿ ಅನ್ಸುತ್ತೆ? ಅಭಿಮಾನಿ ದೇವರುಗಳ ಜೊತೆ ಕುತ್ಕೊಂಡು ಫಿಲ್ಮ್ ನೋಡಿದ್ರೆ?
ದೇವ್ರಗಳ ಜೊತೆ ನೋಡಿದಾಗ ಹೆಂಗಿರುತ್ತೆ ಅಪ್ಪಾಜಿ? ದೇವ್ರಗಳ ಜೊತೆ ನೋಡಿದಾಗ ಒಂಥರ ತೃಪ್ತಿ ಆಗುತ್ತೆ, ಒಂಥರ ನೆಮ್ಮದಿ ಆಗುತ್ತೆ, ಭಕ್ತಿಯಿಂದ ನೋಡ್ದಂಗಾಯ್ತು. ನನ್ನ ಮಗನ ಸಿನಿಮಾದಲ್ಲಿ ನನ್ನ ಕೈಲಿ ಒಂದು ಪಾತ್ರ ಮಾಡಿಸಿದ್ದಾರೆ. ಒಂದು ತಂದೆಗೆ ಇದಕ್ಕಿನ್ನ ಖುಷಿ ಬೇರೆ ಯಾವುದೂ ಇಲ್ಲ. ನಿರ್ದೇಶಕರು, ನಿರ್ಮಾಪಕರು ಆ ಸಿನಿಮಾನ ಅದ್ಭುತವಾಗಿ ಮಾಡಿದ್ದಾರೆ. ನಾನು ಮತ್ತೆ ಹೇಳಬಾರ್ದು ಸಿನಿಮಾ ಬಗ್ಗೆ, ನೀವು ಹೇಳಿ, ನೀವು ನೋಡಿ, ನೀವು ಚೆನ್ನಾಗಿರ್ಲಿ ಅಂತ ಎಲ್ಲರಿಗೂ ಪ್ರಾರ್ಥನೆ ಮಾಡಿ.
ಇಲ್ಲ ಅಪ್ಪಾಜಿ, ಮೈಸೂರಲ್ಲೇ ಆಗ್ಲಿ ಎಲ್ಲಾ ಕಡೆನೂ ಒಳ್ಳೆ ರೆಸ್ಪಾನ್ಸ್ ಇದೆ.
Super duper movie.
ಕನ್ನಡ ಸಿನಿಮಾ ಚೆನ್ನಾಗಿ ಬರಲಿ ಅಂತ ಎಲ್ಲರೂ ಪ್ರಾರ್ಥನೆ ಮಾಡಿ. ಇದೇ ನೀವು ಕೊಡೋ ಆಶೀರ್ವಾದ ಪ್ರತಿಯೊಬ್ಬರಿಗೂ. ಅದೇ ನನ್ನ ಮಗನೂ ಇದ್ದಾನೆ.
ಇನ್ನೊಂದು ಗುಡ್ ನ್ಯೂಸ್ ಏನಂದ್ರೆ, ನಿನ್ನೆ ರಾತ್ರಿ ಡಬ್ಬಿಂಗ್ ರೈಟ್ಸ್ ಕೇಳ್ಕೊಂಡು ಬಂದಿದ್ದು, ತೆಲುಗು, ತಮಿಳು, ಹಿಂದಿ ಎಲ್ಲ ಲ್ಯಾಂಗ್ವೇಜ್.
ಕೇಳ್ತಾರಪ್ಪ, ಇದು ಕತೆ ಎಲ್ಲದಕ್ಕೂ ಸೂಟ್ ಆಗುತ್ತೆ.
ಇವತ್ತೊಂದಿನ ನೋಡ್ಬಿಟ್ಟು ಡಿಸೈಡ್ ಮಾಡ ಅಂತ ವೇಟ್ ಮಾಡ್ತಾರೆ.
ಕನ್ನಡ ಚಿತ್ರರಂಗ ಚೆನ್ನಾಗಿ ಬೆಳೀತಾ ಇದೆ, ಅದ್ರ ಜೊತೆ ಇದು ಸೇರ್ಕೊಂಡಿದೆ.
ಇಲ್ಲಿ ಇಲ್ಲಿ ಸಚಿನ್.
ಮತ್ತೆ ನಾಳೆಯಿಂದ ತುಂಬಾ ಕಡೆ ಸ್ಕ್ರೀನ್ಗಳನ್ನ ಜಾಸ್ತಿ ಮಾಡಿ ಅಂತ ಬರ್ತಾ ಇದೆ. ಆಸ್ ಎ ಪ್ರೊಡ್ಯೂಸರ್ ಆಗಿ ನಾನು ಅವ್ರಿಗೆ ಒಳ್ಳೆ ಸಿನಿಮಾ ಮಾಡಿದ್ದೀನಿ ಅನ್ನೋ ತೃಪ್ತಿ ಇದೆ.
ಇದು ವರ್ಡ್ ಆಫ್ ಮೌತ್ ಆಗ್ತಿದೆ. ನಾವೇನೇ ಬಂದು ಹೇಳಿದ್ರು ಜನಕ್ಕೆ ಇಷ್ಟ ಆಗ್ಬೇಕದು. ನಾವು ನೋಡಿ ಅಂದ ತಕ್ಷಣ ಅವ್ರನ್ನ ನೋಡೋಕ್ಕಾಗ ಬಲವಂತ ಮಾಡೋಕ್ಕಾಗಲ್ಲ. ಇದು ವರ್ಡ್ ಆಫ್ ಮೌತ್ ಅಂದ್ರೆ ಮೌತ್ ಪಬ್ಲಿಸಿಟಿ ಆಗಬೇಕು. ಜನಗಳಿಗೆ ಒಬ್ಬರಿಂದ ಒಬ್ರಿಗೆ ಹೋಗ್ಬೇಕು. ಈಗ ಒಂದು ನೋಡ್ತಾರೆ, ಅವ್ರೊಂದು 20 ಜನಕ್ಕೆ ಮೆಸೇಜ್ ಮಾಡ್ತಾರೆ, ಅದು ರೀಚ್ ಆದ್ರೆ ಜನ ಬರ್ತಾರೆ. ನಾವುಗಳು ಹೇಳಿದ್ರೆ ಬರ್ತಾರೆ ಅನ್ಕೋಬೇಡಿ, ಜನಗಳಿಗೆ ಇನ್ನೊಬ್ರು ಜನಗಳು ಹೇಳಿದ್ರೆ ಬರ್ತಾರೆ ಬರ್ತಾರೆ. ಸಿನಿಮಾ ಚೆನ್ನಾಗಾಗುತ್ತೆ. ಇಡೀ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಅದ್ಭುತವಾಗಿ ಸಿನಿಮಾನ ಯಾರು ಪ್ರೀತಿಸಿ ಮಾಡ್ತಾರೆ, ಜನ ಅವ್ರನ್ನ ಪ್ರೀತಿಸ್ತಾರೆ. ಒಳ್ಳೇದಾಗ್ಲಿ ನನ್ನ ಮಗನ ಜೊತೆಗೆ ಎಲ್ರಿಗೂ ಒಳ್ಳೇದಾಗ್ಲಿ.
ಮತ್ತೆ ಈ ಮಾರ್ಚ್ 28ಕ್ಕೆ ಯುವ ಅವ್ರದ್ದು ಪಟ್ಟಾಭಿಷೇಕ ಅಂತ ಎಲ್ಲಾ ಕಡೆ ಹೇಳ್ತಾ ಇದ್ದಾರೆ.
ಅಪ್ಪಾಜಿ, ಈ ತಿಂಗಳು ಇದನ್ನ ಸೌಂಡ್ ಮಾಡೋಣ, ಮುಂದಿನ ತಿಂಗಳು ಅದನ್ನ ಸೌಂಡ್ ಮಾಡೋಣ, ಅದು ಬಂದಾಗ ಮಾಡೋಣ.
ಎರಡು ಸಿಂಹದ ಮರಿ ಇದು ಕ್ಲಾಸ್
ಇಬ್ರು ನನ್ನ ಮಕ್ಕಳೇ, ಇಬ್ರು ನೀವು ಬೆಳೆಸ್ತಂತ ಮಕ್ಕಳೇ, ಎಲ್ಲ ರಾಜ್ಕುಮಾರ್ ಮೊಮ್ಮಕ್ಕಳು.
4 ವರ್ಷ ಆದ್ಮೇಲೆ ವಿನಯ್ ಸರ್ ಕಮ್ ಬ್ಯಾಕ್ ಆಗಿದ್ದಾರೆ. ಸೊ ಎಷ್ಟು ಖುಷಿ ಆಗುತ್ತೆ?
ಖುಷಿ ಆಗುತ್ತೆ ಅಪ್ಪಾಜಿ. ತಂದೆಗೆ ಮಕ್ಕಳು ಹೆಂಗ್ ಬಂದ್ರು ಹೆಂಗಿದ್ರು ಖುಷಿನೇ. ನನಗೆ ಇನ್ನೂ ಮಗುನೇ ಅವನು.
ಈಗ ಏನ್ ಹೇಳ್ತೀರಾ ಹೋಗಿ ಮನೆಗೆ ಹೋಗ್ಬಿಟ್ಟು ವಿನಯ್ ಸರ್? ನೀವ್ ಏನ್ ಹೇಳ್ತೀರಾ?
ಅಪ್ಪಾಜಿ, ನಮ್ಮ ತಂದೆ ನನ್ನ ಸಿನಿಮಾಗಳು ನೋಡಿ ಯಾವತ್ತೂ ಅವರು ಹೊಗಳಿಲ್ಲ ಅಪ್ಪಾಜಿ. ಅವರ ತಂದೆ ಮಕ್ಕಳಿಗೆ ಹೇಳೋದು, ಮಕ್ಕಳು ತಂದೆಗೆ ಹೇಳೋದು ಅದು ಸರಿಯಲ್ಲ ಕಂದ, ಆಶೀರ್ವಾದ ಅಲ್ಲ. ಅಭಿಮಾನಿಗಳು ಹೇಳ್ಬಿಟ್ಟು ನಮ್ಗೆ ಆಶೀರ್ವಾದ ಮಾಡಿದ್ರೆ ಅದು ನಿಜವಾದ ಹೊಗಳಿಕೆ ಅದು.
ತುಂಬಾ ಚೆನ್ನಾಗಿದೆ ಅಣ್ಣ.
ಚೆನ್ನಾಗಿದೆ. ಚೆನ್ನಾಗಿದೆ.
ಸಿನಿಮಾ ತುಂಬಾ ಚೆನ್ನಾಗಿದೆ. After long time Vinay Rajkumar ಅವರು ಆಕ್ಟಿಂಗ್ ಇಂಪ್ರೂವ್ ಮಾಡ್ಕೊಂಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಮತ್ತೆ ಇದೇ ಥರ ಒಳ್ಳೊಳ್ಳೆ ಫಿಲಮ್ ಬರಲಿ, ಸ್ವಲ್ಪ ಆ್ಯಕ್ಷನ್ಗಳು ಬೇಕು ಅಂತ ಅನಿಸುತ್ತೆ. ದಯವಿಟ್ಟು ಅವ್ರಿಗೆ ಹೆಂಗಾರ ಮಾಡಿ ಇದನ್ನ ರೀಚ್ ಮಾಡಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಲವ್ ಸ್ಟೋರಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರು, ಖುಷಿ ಆಗುತ್ತೆ. Thank you.
Sir, movie ತುಂಬಾ ಚೆನ್ನಾಗಿದೆ ಸರ್. ಇನ್ನೂ ಪ್ರಮೋಷನ್ ಆಗಬೇಕು, ಇನ್ನೂ ಜಾಸ್ತಿ ಜನ ನೋಡಬೇಕು. ತುಂಬಾ ಒಳ್ಳೆ ಕಂಟೆಂಟ್ ಮೂವಿ ಸರ್. ಸರ್, ಎಲ್ಲ ಇಷ್ಟ ಆಯಿತು ಸರ್. ಸುನಿ ಅವ್ರು ಸೂಪರ್ ಆಗಿ ಡೈರೆಕ್ಷನ್ ಮಾಡಿದ್ದಾರೆ. ಫಿಲಮ್ ಮಾತ್ರ ತುಂಬಾ ಚೆನ್ನಾಗಿದೆ, ತುಂಬಾ ರಿಫ್ರೆಶಿಂಗ್ ಆಗಿದೆ, ಸಖತ್ ಎಂಟರ್ಟೈನ್ಮೆಂಟ್ ಇತ್ತು. Thank you.
Theatre ಬಂದು ನೋಡಕ್ಕೆ ಹೇಳಿ ಎಲ್ಲರೂ, ತುಂಬಾ ಚೆನ್ನಾಗಿದೆ ಮೂವಿ, ಫ್ಯಾಮಿಲಿ ಜೊತೆ ಬರ್ಬೋದು.
ಚೆನ್ನಾಗಿದೆ ಫಿಲಮು, ತುಂಬಾ ಇಷ್ಟ ಆಯ್ತು, ಕಾಮಿಡಿ ಆಗಿದೆ, ಚೆನ್ನಾಗಿದೆ, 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 ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ ಮೂವಿ, ಸೂಪರ್
ಚೆನ್ನಾಗಿದೆ.
ಒಳ್ಳೆ
ಸಿನಿಮಾ ನೋಡ್ಬೇಕು ಅಂದ್ರೆ ಇಂಥ ಸಿನಿಮಾ ಬರ್ಬೇಕು ಮತ್ತೆ ಮತ್ತೆ. ಯಾಕಂದ್ರೆ ಈ ವಿನಯ್ ರಾಜ್ಕುಮಾರ್ ಮತ್ತೆ ಬಂದಿದ್ದಾರೆ, ಬಂದಿದ್ದಾರೆ, ತುಂಬಾ ಸೂಪರ್ ಡೂಪರ್ ಹಿಟ್ ಸಿನಿಮಾ ತಗೊಂಡು ಬಂದಿದ್ದಾರೆ. ಈ ಚಿತ್ರ ಗ್ಯಾರಂಟಿ ಪ್ರತಿಯೊಬ್ಬರು ನೋಡ್ಲೇಬೇಕಾಗಿರ್ತಕ್ಕಂಥ ಚಿತ್ರ ಆಗಿರೋದ್ರಿಂದ ಪ್ರತಿಯೊಬ್ಬರು ನೋಡಿ. ಸಾಂಸಾರಿಕ ಚಿತ್ರ ಜೊತೆಗೆ ಅಣ್ಣ ಅವರು ಕಾಲದಿಂದ ನೋಡ್ತಾ ಇದೀವಿ, ಒಂದು ಕಾಲ ಇತ್ತು ಅಣ್ಣವ್ರ ಕಾಲ, ಆ ಕಾಲ ಮತ್ತೆ ಬರೋ ಥರ ಯುವ ರಾಜ್ಕುಮಾರ್ ಅವರು ಮಾಡಿದ್ದಾರೆ. ನಿಜವಾಗ್ಲೂ ಹೇಳ್ತೀವಿ, ವಿನಯ್ ರಾಜ್ಕುಮಾರ್ ಅವರಿಗೆ ಧನ್ಯವಾದಗಳು. ಇಂಥ ಒಳ್ಳೊಳ್ಳೆ ಸಿನಿಮಾ ಮತ್ತೆ ಬರಲಿ ಅಂತ ನಾವು ಆಶೀರ್ವಾದ ಮಾಡ್ತೀವಿ. ಆ ಅಲ್ಲ ಈಶ್ವರನಲ್ಲಿ ನಮ್ಮ ಪ್ರಾರ್ಥನೆ.